ಶ್ರೀ ಸಿದ್ಧಲಿಂಗೇಶ್ವರ ಚರಿತ್ರೆ ಅಧ್ಯಾಯ-6. ಶ್ರೀ ಸಿದ್ಧಲಿಂಗಾಯ ನಮಃ. ನಿರುಪಮ ಮಹಾಮಹಿಮರಾದ ಸದ್ಗುರುವರ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಪೊಡವಿಯ ನರರನ್ನು ಉದ್ಧರಿಸುವುದಕ್ಕಾಗಿ ಅಲ್ಲಲ್ಲಿ ಸಂಚರಿಸುತ್ತಾ ಪವಿತ್ರ ಕ್ಷೇತ್ರವೆನಿಸುವ ಉಳುವಿಗೆ ದಯಮಾಡಿಸಿದರು. ಅಲ್ಲಿ ಸಕಲ ಶಿವಶರಣರು ವಾಸ ಮಾಡಿಕೊಂಡಿರುವ ಮಹಾಮನೆ ಗವಿಗೆ ಬಂದು ಸಂತೋಷಗೊಂಡು ನೋಡುತ್ತಾ ಬಳಿಕ ಒಂದು ಗಿಡದಡಿಯಲ್ಲಿ ಶಿವಧ್ಯಾನ ಮಾಡುತ್ತಾ ಕುಳಿತುಕೊಂಡಿದ್ದರು. ಆ ಸಮಯದಲ್ಲಿ ಜನಾರ್ದನ ಜೀಯನೆಂಬ ವೈಷ್ಣವ ಬ್ರಾಹ್ಮಣನು ಸಿದ್ಧಲಿಂಗ ಮಹಾಸ್ವಾಮಿಗಳು ಕುಳಿತ ಗಿಡದ ಸಮೀಪಕ್ಕೆ ಬರಲು ಮಹಾಸ್ವಾಮಿಗಳು ತಮ್ಮ ಕಮಂಡಲವನ್ನು ಪಾವುಡದಿಂದ ಮುಚ್ಚಿದರು. ಇದನ್ನು ಕಂಡು ಅವನು ಅದನ್ನೇಕೆ ಮುಚ್ಚಿದೆ ಎನ್ನಲು ಸ್ವಾಮಿಯು ಅದು ತೀರ್ಥವು, ಮತ್ತೊಬ್ಬರು ನೋಡಬಾರದೆಂದು ಮುಚ್ಚಿದೆವು ಎಂದು ಹೇಳಿದರು. ಅದಕ್ಕವನು ಅಪಮಾನಿತನಾಗಿ ಸಿಟ್ಟಿಗೆ ಬಂದು, ನಮ್ಮ ರಂಗನ ಅಂದರೆ ವಿಷ್ಣುವಿನ ಪಾದದಲ್ಲಿ ಹುಟ್ಟಿದ ಜಲವು ಸಕಲ ಭುವನಾವಳಿಯ ಸಲಹಲೆಂದು ಬಂದಿರಲು ಅದನ್ನೇ ನೀನು ತಂದು ನಾವು ನೋಡಲಾಗದೆಂದು ಮುಚ್ಚಬಹುದೇ? ಇದು ಯೋಗ್ಯವೇ ಎಂದನು. ಅದಕ್ಕೆ ಮಹಾಸ್ವಾಮಿಗಳವರು, ಎಲೈ ಭ್ರಾಂತ ಮಾನಸನೇ, ಶ್ರುತಿ ಪುರಾಣಗಮಗಳನ್ನು ಎಳ್ಳಷ್ಟು ತಿಳಿಯದೆ ಅಜ್ಞಾನದಿಂದ ಹೀಗೆ ಬೊಗಳಬಹುದೇ? ಶಾಸ್ತ್ರವಿರುದ್ಧವಾದ ಮಾತುಗಳನ್ನಾಡಲು ನಿನಗೆ ನಾಚಿಕೆಯಾಗುವುದಿಲ್ಲವೇ ಎಂದರು. ಅದಕ್ಕೆ ಆ ಜನಾರ್ದನ ಜೀಯನು, ರಂಗನ ಪಾದದಿಂದ ಹುಟ್ಟದಿದ್ದರೆ ಜಲವು ಮತ್ತೆಲ್ಲಿಂದ ಹುಟ್ಟಿತು ಎಂದು ಕೇಳಲು ಮಹಾಸ್ವಾಮಿಗಳು ತಮ್ಮ ಅಮರವಾಣಿಯಿಂದ ಹೇಳಹತ್ತಿದರು. ಕೈಲಾಸದಲ್ಲಿ ಜಗಜ್ಜನನಿ ಪಾರ್ವತೀ ದೇವಿಯು ಒಮ್ಮೆ ವಿನೋದಕ್ಕೆಂದು ತನ್ನ ಪತಿದೇವ ಪರಮಾತ್ಮನ ಕಣ್ಣುಗಳು ಮುಚ್ಚಲು ಇದರಿಂದ ಅನೇಕ ವರ್ಷಗಳವರೆಗೆ ಭೂಮಿಯಲ್ಲಿ ಕತ್ತಲು ಕವಿಯಿತು. ಏಕೆಂದರೆ ಪರಶಿವನ ಒಂದು ಕಣ್ಣು ಸೂರ್ಯನಾಗಿದ್ದರೆ ಮತ್ತೊಂದು ನೇತ್ರವು ಚಂದ್ರನಾಗಿದೆ. ಹೀಗೆ ಸೂರ್ಯ ಚಂದ್ರಮರನ್ನು ಮುಚ್ಚಿದ್ದಕ್ಕಾಗಿ ಕತ್ತಲು ಕವಿಯಿತು. ಇದರಿಂದ ಸರ್ವ ಜಗಗಳಲ್ಲಿ ಹಾಹಾಕಾರವೇಳಲು ಆಗ ಪರಮಾತ್ಮನು ದಯೆಯಿಂದ ಮೂರನೆಯ ಕಣ್ಣಾದ ಅಗ್ನಿ ನೇತ್ರವನ್ನು ತೆರೆದನು. ಅದನ್ನು ಕಂಡು ನಗಜಾತಿಯು ಕೈಗಳನ್ನು ತೆಗೆದಳು. ಆಗ ಅಗ್ನಿಯ ಶೆಕೆಯಿಂದಾಗಿ ಬೆವರಿದ ಪಾರ್ವತೀದೇವಿಯ 10 ಬೆರಳುಗಳಿಂದ ಹರಿದ ಬೆವರಿನ ನೀರು 10 ನದಿಗಳಾಗಿ ಹರಿಯ ಹತ್ತಿದವು. ಈ ಪವಿತ್ರವಾದ 10 ನದಿಗಳನ್ನು ಬ್ರಹ್ಮಾದಿ ದೇವತೆಗಳು ಕಂಡು ಭಕ್ತಿಯಿಂದ ಶಿವನಿಗೆ ನಮಸ್ಕರಿಸಿ, ದೇವ, ನಮಗೆ ಈ ಪವಿತ್ರವಾದ ಜಲವನ್ನು ಅನುಗ್ರಹಿಸಬೇಕು ಎಂದು ಪ್ರಾರ್ಥಿಸಿದರು. ಪರಮಾತ್ಮನು ಕೃಪೆಯಿಂದ ಒಂದೊಂದು ನದಿಯನ್ನು ಒಬ್ಬೊಬ್ಬರಿಗೆ ಕೊಟ್ಟನು. ಬ್ರಹ್ಮನಿಗೆ ಬ್ರಾಹ್ಮಣಿ ಎಂಬ ಹೆಸರಿನಿಂದಲೂ, ವಿಷ್ಣುವಿಗೆ ಕೊಟ್ಟ ನದಿಯು ವೈಷ್ಣವಿ ಎಂಬ ಹೆಸರಿನಿಂದಲೂ, ಇಂದ್ರನಿಗೆ ಕೊಟ್ಟ ನದಿಯು ಮಂದಾಕಿನಿ ಎಂಬ ಹೆಸರಿನಿಂದಲೂ ಪ್ರಸಿದ್ಧವಾದವು. ಮುಂದೆ 7 ನದಿಗಳು ಒಂದೇ ರೂಪವಾಗಿ ಹರಿದವು. ಈ 7 ನದಿಗಳು ಹರಿಯುತ್ತಾ ಹರಿಯುತ್ತಾ ಜಗತ್ತಿಗೆ ಪ್ರಳಯವನ್ನುಂಟು ಮಾಡ ಹತ್ತಿದವು. ಆಗ ಸಮಸ್ತ ದೇವತೆಗಳು ಬಂದು ಪರಶಿವನಿಗೆ ನಮಸ್ಕರಿಸಿ ಹೀಗೆ ಸ್ತೋತ್ರ ಮಾಡುತ್ತಾರೆ. ದೇವಾ ಸರ್ವೇಶ್ವರ, ಕ್ಷೀರ ಸಮುದ್ರವನ್ನು ದೇವತೆಗಳು ರಾಕ್ಷಸರೂ ಕೂಡಿ ಮಥಿಸಲಾಗಿ ಭಯಂಕರ ಕೋಲಾಹಲವನ್ನುಂಟು ಮಾಡುವ ಹಾಲಾಹಲ ವಿಷವು ಉತ್ಪತ್ತಿಯಾಯಿತು.
ಅದರ ಜ್ವಾಲೆಗೆ ಅಸಂಖ್ಯ ಜೀವರಾಶಿಗಳು ನಾಶವಾಗತೊಡಗಿದವು. ಸಮಸ್ತ ದೇವತೆಗಳು ಹೆದರಿ ನಿನ್ನನ್ನು ಸ್ತುತಿಸಲು ಅಂತಹ ಕಾಲಕೂಟ ವಿಷವನ್ನು ಕುಡಿದು ಜಗತ್ತನ್ನು ಪ್ರಳಯದಿಂದ ಪಾರು ಮಾಡಿದಿರಿ. ಜಗದ್ರಕ್ಷಕನೇ, ಅದೇ ತೆರನಾಗಿ ಈ 7 ನದಿಗಳಿಂದಾಗುತ್ತಿರುವ ಜಲಪ್ರಳಯದಿಂದ ಜಗತ್ತು ನಾಶವಾಗತೊಡಗಿದೆ. ಮಹಾದೇವ, ಈ ಗಂಡಾಂತರದಿಂದ ನಮ್ಮನ್ನು ರಕ್ಷಿಸು. ನೀವಲ್ಲದೆ ನಮ್ಮನ್ನು ಯಾರು ರಕ್ಷಿಸುವವರು ಇದ್ದಾರೆ ಎಂದು ಸಮಸ್ತ ದೇವತೆಗಳು ಪ್ರಾರ್ಥಿಸುತ್ತಿರಲು ಪರಶಿವನು ತನ್ನ ಜಟಾಜೂಟಾಗ್ರದ ರೋಮದ ಮೊನೆಯ ಕೊನೆಯಲ್ಲಿ ಈ 7 ನದಿಗಳ ಪ್ರವಾಹವನ್ನು ತುಹಿನ ಕಣದಂತೆ ಧರಿಸಿದನು. ಅದರಿಂದ ಆಗ ಜಲವೆಲ್ಲವೂ ಶಾಂತವಾಯಿತು, ಜಗತ್ತು ಉಳಿಯಿತು. ಆದರೆ ಮುಂದೆ ಲೋಕ ವ್ಯವಹಾರಕ್ಕೆ ಜಲವೇ ಇಲ್ಲವಾಗಲು ಸಮಸ್ತ ದೇವತೆಗಳ ಪ್ರಾರ್ಥನೆಯಂತೆ ಪರಮಾತ್ಮನು ಭೂಲೋಕವನ್ನು ಪಾವನಗೊಳಿಸುವ ಗಂಗೆಯನ್ನು ಅರ್ಥಾತ್ ಜಲವನ್ನು ಪರಮಾಣು ರೂಪದಿಂದ ಮೇರು ಪರ್ವತದ ತುದಿಯಲ್ಲಿ ಇಟ್ಟನು. ಈ ಜಲವು 4 ದಿಕ್ಕಿನಲ್ಲಿ ಹರಿಯಿತು. ಪೂರ್ವ ಸಮುದ್ರಕ್ಕೆ ಕೂಡಿದ ನದಿಯು ಸೀತಾದೇವಿ ಎಂದು, ಪಶ್ಚಿಮಕ್ಕೆ ಕೂಡಿದ ನದಿಯು ನಂದಿ ಎಂದು, ಉತ್ತರ ಸಮುದ್ರಕ್ಕೆ ಕೂಡಿದ ನದಿಯು ರುದ್ರಸೋಮೆ ಎಂದು, ದಕ್ಷಿಣ ಸಮುದ್ರಕ್ಕೆ ಕೂಡಿದ ನದಿಯು ಸುವಕ್ಷೆ ಎಂದು ಬೇರೆ ಬೇರೆ ಹೆಸರುಗಳನ್ನು ಪಡೆದವು. ಇದರಿಂದಲೇ ಅಂದಿನಿಂದ ಭೂಮಿಯು ಚತುರ್ಮೋಕ್ಷಪದಿ ಎಂಬ ಪವಿತ್ರ ಹೆಸರನ್ನು ಹೊಂದಿತು. ಮುಂದೆ ಭಗೀರಥನು ಪರಶಿವನನ್ನು ಕುರಿತು ತಪಸ್ಸನ್ನು ಮಾಡಿ ಆತನನ್ನು ಮೆಚ್ಚಿಸಿ ದೇವಗಂಗೆಯನ್ನು ಭೂಮಿಗೆ ತಂದ ಕಾರಣ ಭಾಗೀರಥಿ ಎಂಬ ನಾಮಾಂಕಿತವಾಯಿತು. ತ್ರಿಯಂಬಕ ಪರ್ವತದಲ್ಲಿ ಗೌತಮ ಮುನಿಗೆ ಪರಶಿವನು ಜಲವನ್ನು ಕೊಟ್ಟ ಕಾರಣ ಗೌತಮಿ ಎಂಬ ಹೆಸರು ರೂಢಿಯಲ್ಲಿ ಬಂದಿತು. ಜಹ್ನು ಋಷಿಯಿಂದ ಜಲರಾಶಿ ಹೊರಗೆ ಬಂದ ಕಾರಣದಿಂದ ಜಾಹ್ನವಿ ಎಂಬ ಹೆಸರು ರೂಢಿಗತವಾಗಿ ಬಂದವುಗಳಾಗಿದ್ದಾವೆ. ಹೀಗೆ ಪರಶಿವನ ನೇತ್ರದಿಂದ ಜನಿಸಿದ ಗಂಗೆಯನ್ನು ನೀನು ಅಜ್ಞಾನದಿಂದ ಜಲವು ರಂಗನ ಪಾದದಲ್ಲಿ ಹುಟ್ಟಿತೆಂದು ಹೇಳುವುದು ಅಬದ್ಧವು, ಅಸಂಬದ್ಧವು. ಇನ್ನೂ ಕೇಳು, ವಿಷ್ಣುವಿನ 10 ಅವತಾರಗಳಲ್ಲಿ ಒಂದಾದ ವಾಮನ ರೂಪಿಯಾದ ವಿಷ್ಣುವಿನ ಪಾದದಿಂದ ಜಲವು ಹುಟ್ಟಿತೆಂದು ನೀವು ನುಡಿಯುವಿರಲ್ಲವೇ? ಹಾಗಿದ್ದರೆ ವಾಮನ ಅವತಾರಕ್ಕಿಂತಲೂ ಮೊದಲನೆಯ ಅವತಾರವು ಮತ್ಸ್ಯಾವತಾರವು, ಹೌದಲ್ಲವೇ? ಅಂದ ಬಳಿಕ ವಿಷ್ಣುವು ಮತ್ಸ್ಯಾವತಾರ ಮಾಡಿದ ಕಾಲದಲ್ಲಿ ಭೂಮಿಯಲ್ಲಿ ನೀರು ಇದ್ದಿಲ್ಲವೆಂದು ನೀನು ಹೇಳಿದ ಹಾಗಾಯಿತು. ನೀರು ಇಲ್ಲದೆ ಮೀನು ಬದುಕುವುದೇ ಸಾಧ್ಯವಿಲ್ಲ. ಅಂದ ಮೇಲೆ ನಿನ್ನ ಮಾತು ಹುರುಳಿಲ್ಲದಾಯಿತು. ತನ್ನ ದಶಾವತಾರಗಳನ್ನು ವಿಷ್ಣುವು ಶಿವನಿಂದಲೂ ಶಿವಗಣಗಳಿಂದಲೂ ಯಶಸ್ವಿಯಾಗಿ ಕೊನೆಗಾಣಿಸಿಕೊಂಡು 10 ಅವತಾರಗಳಲ್ಲಿಯೂ ಶಿವನನ್ನು ಪೂಜಿಸಿದ್ದಾನೆ. ಮತ್ಸ್ಯಾವತಾರದಲ್ಲಿ ಮತ್ಸ್ಯಕೇಶ್ವರನನ್ನು ಲಂಕೆಯಲ್ಲಿ ಪೂಜಿಸಿದ್ದಾನೆ. ಕೂರ್ಮಾವತಾರದಲ್ಲಿ ಕೂರ್ಮೇಶ್ವರನನ್ನು ದ್ವಾರಾವತಿಯಲ್ಲಿ ಪೂಜಿಸಿದ್ದಾನೆ. ವರಾಹಾವತಾರದಲ್ಲಿ ವರಾಹೇಶ್ವರನನ್ನು ವೃಂದಾಚಲದಲ್ಲಿ ಪೂಜಿಸಿದ್ದಾನೆ. ನಾರಸಿಂಹಾವತಾರದಲ್ಲಿ ನಾರಸಿಂಹೇಶ್ವರನನ್ನು ಅಹೋಬಲದಲ್ಲಿ ಪೂಜಿಸಿದ್ದಾನೆ. ವಾಮನಾವತಾರದಲ್ಲಿ ವಾಮನೇಶ್ವರನನ್ನು ಕುರುಕ್ಷೇತ್ರದಲ್ಲಿ ಪೂಜಿಸಿದ್ದಾನೆ. ಪರಶುರಾಮಾವತಾರದಲ್ಲಿ ಪರಶುರಾಮೇಶ್ವರನನ್ನು ಕಪಿಲಾ ನದಿ ತೀರದಲ್ಲಿ ಪೂಜಿಸಿದ್ದಾನೆ.
ರಾಮಾವತಾರದಲ್ಲಿ ರಾಮನು ರಾಮೇಶ್ವರನನ್ನು ಧನುಷ್ಕೋಟಿಯಲ್ಲಿ ಪೂಜಿಸಿದ್ದಾನೆ. ಕೃಷ್ಣಾವತಾರದಲ್ಲಿ ಕೃಷ್ಣನು ಕೃಷ್ಣೇಶ್ವರನನ್ನು ಹಿಮಾಲಯದಲ್ಲಿ ಪೂಜಿಸಿದ್ದಾನೆ. ಬೌದ್ಧಾವತಾರದಲ್ಲಿ ಬೌದ್ಧೇಶ್ವರನನ್ನು ಕಾಶಿಯಲ್ಲಿ ಪೂಜಿಸಿದ್ದಾನೆ. ಕಲ್ಕಿ ಅವತಾರದಲ್ಲಿ ಕಲ್ಕೇಶ್ವರನನ್ನು ವಾರಣಾಸಿಯಲ್ಲಿ ಪೂಜಿಸಿದ್ದಾನೆ. ಹೀಗೆ ನಿಮ್ಮ ಲಲಿತಾಗಮದಲ್ಲಿ ಸ್ಪಷ್ಟವಾಗಿ ಹೇಳಿರುತ್ತದೆ. ಗಂಗಾ ಶಬ್ದವು ಗೋಭ್ಯಾಂಗತೇತಿ ಗಂಗಾ ಎಂದು ಆಗುವುದರಿಂದ ನೇತ್ರದಿಂದ ಗಂಗೆಯು ಹುಟ್ಟಿದಳೆಂಬುದು ಸಿದ್ಧವಾಯಿತು. ಶಿವಭಕ್ತನಾಗಿ ಶಿವನನ್ನೇ ತನ್ನ ಆರಾಧ್ಯ ದೇವನೆಂದು ಪೂಜಿಸಿದ ಹರಿಯು ಹೇಗೆ ಗಂಗಾಜನಕನಾಗುವನು? ಅಲ್ಲದೆ ಹರಿಗೆ ಗುರುವಾದ ಶಿವನು ತನ್ನ ಶಿಷ್ಯನಾದ ಹರಿಯನ್ನು ಕಾಪಾಡಿರುವುದು ಪುರಾಣ ಪ್ರಸಿದ್ಧವಿದೆ. ಶಿವ ಮಹಿಮ ಗ್ರಂಥದಲ್ಲಿ ಪ್ರತಿದಿನವೂ 1000 ಕಮಲ ಪುಷ್ಪಗಳಿಂದ ಹರಿಯು ಪರಶಿವನನ್ನು ಪೂಜಿಸುತ್ತಿದ್ದನು. ಒಂದು ದಿನ ಒಂದು ಕಮಲವು ಶಿವ ಪೂಜೆಗೆ ಕಡಿಮೆ ಬೀಳಲು ಭಕ್ತಿ ಪರವಶನಾದ ಹರಿಯು ತನ್ನ ಕಮಲದಂತೆ ಶೋಭಿಸುತ್ತಿದ್ದ ಕಣ್ಣನ್ನೇ ಕಿತ್ತು ಶಿವನಿಗೆ ಅರ್ಪಿಸಿ ಕೃತಾರ್ಥನಾದನು. ಪರಶಿವನು ಹರಿಯ ಭಕ್ತಿಗೆ ಮೆಚ್ಚಿ ಹರಿಗೆ ಸುದರ್ಶನ ಚಕ್ರವನ್ನು ಅನುಗ್ರಹಿಸಿ ಹರಿಯ ಉತ್ಕರ್ಷೆಗೆ ಶಿವನು ಕಾರಣನಾದನು. ಇದೂ ಅಲ್ಲದೆ ಇನ್ನೂ ಅನಂತಾನಂತ ಪ್ರಮಾಣಗಳು ವೇದಾಗಮ, ಪುರಾಣ, ಶಾಸ್ತ್ರೇತಿಹಾಸಗಳಲ್ಲಿ ಹೇರಳವಾಗಿ ದೊರೆಯುತ್ತದೆ ಎಂದು ಸಪ್ರಮಾಣವಾಗಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಹೇಳಿದರು. ಇದನ್ನೆಲ್ಲ ಸಾಧ್ಯಂತವಾಗಿ ಕೇಳಿ ಜನಾರ್ದನಜೀಯನು ಸಿಟ್ಟಿಗೆದ್ದು ಮರು ಮಾತನಾಡುವ ಸಾಮರ್ಥ್ಯವಿಲ್ಲದಲೇ ದುರದುರನೆ ನೋಡುತ್ತಾ ತನ್ನ ಬಾಯಲ್ಲಿ ಏನೇನೋ ಒಟಗೊಟ್ಟುತ್ತಾ ಅಲ್ಲಿಂದ ಹೊರಟು ಹೋದನು. ಆದರೂ ಜನಾರ್ದನಜೀಯನು ಮನದಲ್ಲಿ ಆಲೋಚಿಸುತ್ತಾ, ಈ ಸ್ವಾಮಿಯನ್ನು ಹಾಗೆ ಬಿಡಬಾರದು, ಈ ಸ್ವಾಮಿಯನ್ನು ವಾದದಿಂದ ಜಯಿಸುವುದು ಆಗದ ಮಾತು. ನನ್ನಲ್ಲಿರುವ ಭೂತವನ್ನು ಕಳುಹಿಸಿ ಆ ಸ್ವಾಮಿಯನ್ನು ಮಣಿಸಬೇಕೆಂದು ಯೋಚಿಸಿ ಭೂತವನ್ನು ಆಹ್ವಾನಿಸಿ ಶ್ರೀ ಸಿದ್ಧಲಿಂಗ ಮಹಾತಪಸ್ವಿಗಳವರನ್ನು ಅದಕ್ಕೆ ತೋರಿಸಿ ಅವರನ್ನು ಹಿಡಿದು ಘಾತಿಸಬೇಕೆಂದು ಅಪ್ಪಣೆ ಮಾಡಿದನು. ಒಡೆಯನ ಮಾತಿನಂತೆ ಭೂತವು ಘರ್ಜಿಸುತ್ತಾ ಆರ್ಭಟಿಸುತ್ತಾ ಸ್ವಲ್ಪ ಮುಂದೆ ಸಮೀಪಕ್ಕೆ ಹೋಗಿ ಮಹಾ ತೇಜೋನಿಧಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ಕಾಣುತ್ತಲೇ ಅಂಜಿ ಚೀರುತ್ತಾ ನಡುಗುತ್ತಾ ಭಯಗೊಂಡು ತಿರುಗಿ ತನ್ನನ್ನು ಸಾಕಿದವನ ಹತ್ತಿರ ಹೋಗಿ, ಆ ತಪಸ್ವಿಗಳನ್ನು ಹಿಡಿಯುವುದು ಒತ್ತಟ್ಟಿಗಿರಲಿ, ಅವರನ್ನು ಕಾಕದೃಷ್ಟಿಯಿಂದ ನೋಡುವುದೂ ಸಹ ನನ್ನಿಂದ ತ್ರಿಕಾಲದಲ್ಲಿ ಸಾಧ್ಯವಿಲ್ಲ. ಆತನು ಸಾಮಾನ್ಯ ಯೋಗಿಯಲ್ಲವೋ, ಸಾಕ್ಷಾತ್ ಶಿವರುದ್ರನೇ ಆಗಿರುವನು. ನೀನು ಕೂಡ ಅವರನ್ನು ಕೆಣಕಿದೊಡೆ ನಿನಗೆ ಕೇಡಾಗುವುದು ಶಾಶ್ವತ ಎಂದು ಭೂತವು ಹೇಳಲು ಜನಾರ್ದನಜೀಯನು ಗಾಬರಿಯಾಗಿ ಓಡುತ್ತಾ ಬಂದು ಸಿದ್ಧಲಿಂಗ ಮಹಾಸ್ವಾಮಿಗಳವರ ಅಡಿದಾವರಿಯ ಸನ್ನಿಧಿಯಲ್ಲಿ ಉರುಳಾಡಿ ಶಿರಸಾಷ್ಟಾಂಗದಿಂ ನಮಸ್ಕರಿಸಿ, ಪಾಪಿಯಾದ, ದೂಷಕನಾದ, ನಿಂದಕನಾದ, ನೀಚನಾದ ನನ್ನ ಅನಂತ ಅಪರಾಧಗಳನ್ನು ಕ್ಷಮಿಸಿ ಕಾಪಾಡಬೇಕು.
ಎಂದು ವಿನಯಪೂರ್ವಕವಾಗಿ ಬಿನ್ನವಿಸಿಕೊಳ್ಳಲು ಮಹಾದಯಾನಿಧಿಗಳಾದ ಶ್ರೀ ಸಿದ್ಧಲಿಂಗ ಮಹಾಯತೀಶ್ವರರು ಅವನನ್ನು ನೋಡಿ ಕೃಪಾದೃಷ್ಟಿಯನ್ನು ಬೀರಿ, ಇನ್ನು ಮುಂದೆ ಯಾವಾಗಲೂ ಯಾರೊಡನೆಯೂ ಶಿವನಿಂದೆಯನ್ನು ಮಾಡದಿರು. ಜೋಕೆ, ಶಿವನಿಂದೆಯು ಮಹಾಪಾಪವು. ಒಳ್ಳೆಯದು, ಸೌಖ್ಯವಾಗಿ ಒಳ್ಳೆಯವನಾಗಿ ಇರು ಎಂದು ಬೋಧನೆಯನ್ನು ಆಶೀರ್ವಾದವನ್ನೂ ಮಾಡಿ ಆತನನ್ನು ಕಳುಹಿಸಿ ತಾವು ಶಿವಾನಂದ ಸೌಖ್ಯದಲ್ಲಿ ಇರುತ್ತಿದ್ದರು.